ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನಾನು ನಿಮ್ಮ ಶ್ವೇತಾ ಗುಬ್ಬಿಯಿಂದ. ಸ್ನೇಹಿತರೆ, ಇವತ್ತು ಶುಕ್ರವಾರ. ಸ್ನೇಹಿತರೆ, ಇವತ್ತಿನ ಬ್ಲಾಗ್ನ ಶೇರ್ ಮಾಡೋಕ್ಕಿಂತ ಮುಂಚೆ ಹೊಸ್ದಾಗಿ ಯಾರಾದರೂ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ವೀಡಿಯೋಸ್ ಏನಾದರೂ ಇಷ್ಟ ಆದರೆ ವೀಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ಶುಕ್ರವಾರ ಸ್ನೇಹಿತರೆ, ಇವತ್ತಂತೂ ಕೆಲಸ ಮಾಡಿ ಮಾಡಿ ಸಾಕಾಗೋಗ್ಬಿಡ್ತು ಬೆಳಗ್ಗೆಯಿಂದ. ಇನ್ನು ಬೆಳಗ್ಗೆಯಿಂದ ಏನೇನು ಕೆಲಸ ಮಾಡಿದ್ದೀನಿ ಇದನ್ನೆಲ್ಲ ಸಣ್ಣ ಒಂದು ವೀಡಿಯೋ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ, ನೋಡ್ಕೊಂಬನ್ನಿ. ಮತ್ತು ಪೂಜಾ ರೂಮ್ನಲ್ಲಿ ಇವತ್ತು ಯಾವ ರಂಗೋಲಿ ಹಾಕಿದ್ದೀನಿ ಅದನ್ನು ಕೂಡ ತೋರಿಸ್ತೀನಿ. ಇವಾಗ ಎಷ್ಟಾಗಿದೆ ಕೆಲಸ ಅಂದರೆ ಗೊತ್ತಲ್ಲ, ಮಧ್ಯಾಹ್ನ ಹನ್ನೆರಡೂವರೆ. ಹನ್ನೆರಡುವರೆಗೆ ನಾನು ರೈಸು ಮುದ್ದೆ ಮಾಡುವಂಥ ಟೈಮ್ ಮಧ್ಯಾಹ್ನ ಏನು ಊಟಕ್ಕೆ. ಇನ್ನು ಸುಜಿತ್ಗೆ ಇವತ್ತಿಂದ ರಜಾ, ಅವನಿಗೆ ರಜಾ ಮಜಾ. ಪಾಪ ಎಷ್ಟು ಪೆಟ್ಟು ಬೀಳುತ್ತೋ ಗೊತ್ತಿಲ್ಲ, ಇನ್ನು ಇನ್ನು ಎಷ್ಟು ಪೆಟ್ಟು ಬೀಳುತ್ತೋ ಗೊತ್ತಿಲ್ಲ ಸ್ಕೂಲ್ ಸ್ಟಾರ್ಟ್ ಆಗೋವಷ್ಟರಲ್ಲಿ. ಸುಜಿತ್ನ ಹೆಂಗಪ್ಪ ಹಿಡಿಯೋದು ಅಂತ ನನಗೂ ನಮ್ಮ ಮನೆಯವ್ರಿಗೂ ಇವತ್ತಿಂದಾನೇ ಯೋಚನೆ. ಇವತ್ತು ಲಾಸ್ಟ್ ಡೇ ಶುಕ್ರವಾರ. ಹೋಗಿದ್ದಾನೆ, ಯೂನಿಫಾರ್ಮ್ ಹಾಕ್ಕೊಂಡು ಹೋಗಿದ್ದಾನೆ. ಇವತ್ತು ಮಸಾಲೆ ದೋಸೆ ಬೇಕು ಅಂತ ಹೇಳಿ ಹೋಗಿದ್ದಾನೆ ಅವ್ರ ಪಪ್ಪಂಗೆ, ಸಂಜೆ ಮಸಾಲೆ ದೋಸೆ ತರಿಸ್ಕೊಡಿ ಅಂತ ಹೇಳಿದ್ದಾನೆ. ಇನ್ನು ಬೆಳಗ್ಗೆ ಗೊತ್ತಲ್ಲ, ಶುಕ್ರವಾರ ಅಂತಂದರೆ ನಾಳೆ ನಮ್ಮ ಮನೆ ದೇವ್ರ ವಾರ ಆಗಿರೋದ್ರಿಂದ ಇನ್ನು ಮೇಲೆ ಫಸ್ಟ್ ಫ್ಲೋರು ಇದನ್ನೆಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ಸಾಕಾಯಿತು. ಇವಾಗ ಗೆಡ್ಡೆಕೋಸು ಪಲ್ಯ ಕೂಡ ಮಾಡಬೇಕು. ವಿಷಲ್ ಬರ್ಸಿಟ್ಟಿದ್ದೀನಿ. ಇನ್ನು ಒಬ್ಬರು ಕಮೆಂಟ್ ಮಾಡಿ ಕೇಳ್ತಾ ಇದ್ರಿ, ಕೆಲವೊಂದು ಬೆಲಿ ಫ್ಯಾಟ್ಗೆ ಬೆಲಿ ಫ್ಯಾಟ್ ಕರಗಿಸೋಂಥದ್ದು, ಬೆಲ್ಲಿ ಫ್ಯಾಟ್ಗೆ ಸಂಬಂಧಪಟ್ಟಂಥದ್ದು ವರ್ಕೌಟು, ಎಕ್ಸಸೈಸು ಈ ಥರದ್ದೆಲ್ಲ ತೋರಿಸ್ಕೊಡಿ ಅಂತ. ಖಂಡಿತ ಮುಂದಿನ ಅಪ್ಕಮಿಂಗ್ ವೀಡಿಯೋಗಳಲ್ಲಿ ಖಂಡಿತ ತೋರಿಸ್ಕೊಡ್ತೀನಿ. ಮತ್ತು ನೀವು ಕೇಳ್ತಾ ಇದ್ರಿ ಸಿಸೇರಿಯನ್ ಆಗಿದೆ, ಸಿಸೇರಿಯನ್ ಆಗಿರೋರು, ಸಿ ಸೆಕ್ಷನ್ ಆಗಿರೋರು skippingಮಾಡಬಹುದಾ skippingಮಾಡಬಹುದಾ C section ಆಗಿರೋರು ಅಂತ ಕೇಳ್ತಾ ಇದ್ರಿ. ಖಂಡಿತ ಮಾಡ್ಬೋದು, ಬಟ್ ರೀಸೆಂಟಾಗಿ ಆಗಿದ್ರೆ ಮಾಡೋದಕ್ಕೆ ಹೋಗ್ಬೇಡಿ. ಒಂದು ಐದಾರು ತಿಂಗಳಾಗಿದೆ ಅಂದರೆ ಮಾಡೋದಕ್ಕೆ ಹೋಗ್ಬೇಡಿ. ಸ್ವಲ್ಪ ಒಂದು ಒಂದು ಏಳು ತಿಂಗಳಾದರೂ ಕಳಿಬೇಕು ಸ್ಕಿಪ್ಪಿಂಗ್ ಆಡೋದಕ್ಕೆ. ಯಾಕೆಂದರೆ ಸಿ ಸೆಕ್ಷನ್ ಮಾಡಬೇಕಾದ್ರೆ ಗೊತ್ತೇ ಇರುತ್ತೆ, ತುಂಬ ಎಲ್ರಿಗೂ ಗೊತ್ತೇ ಇದೆ ಅಲ್ವಾ, ಸಿ ಸೆಕ್ಷನ್ನು ಸಿಸೇರಿಯನು ಅಂತಂದರೆ ತುಂಬ ಮೇಜರ್ ಆಪ್ರೇಷನ್ ಆಗಿರುತ್ತಲ್ವ. ಹಾಗಾಗಿ ಸ್ವಲ್ಪ ನಾವು ಜಂಪ್ ಮಾಡೋದ್ರಿಂದ ಹೊಟ್ಟೆ ಪೇಯ್ನ್ ಬರ್ಬೋದು. ಹಾಗಾಗಿ ಒಂದು ಆರು ಏಳು ತಿಂಗಳು ಆಗೋವರೆಗೂ ವೆಯ್ಟ್ ಮಾಡಿ ಆಮೇಲೆ ಬೇಕಿದ್ರೆ ಸ್ಕಿಪ್ಪಿಂಗ್ ಮಾಡಿ. ಯಾಕೆಂದರೆ ನಾನು ನನಗೂ ಕೂಡ ಸಿ ಸೆಕ್ಷನು ಅಂದರೆ ಈ ಸುಜಿತ್ಗೆ ನಾನು ಸಿಸೇರಿಯನ್ನೇ ಮಾಡಿಸ್ಕೊಂಡಿದ್ದು. ರೋಹಿತ್ಗೆ ನಾರ್ಮಲ್ ಡೆಲಿವರಿ. ನನಗೆ ಇವಾಗ ಕೂಡ ನಾರ್ಮ ನಾರ್ಮಲ್ ಡೆಲಿವರಿನೇ ಆಗ್ತಾಯಿತ್ತು. ಬಟ್ ನಾನು ನನ್ನ ಡೆಲಿವರಿ ಬ್ಲಾಗ್ನಲ್ಲಿ ಹೇಳಿದ್ದೀನಿ ನೋಡಿ, ನನಗೆ ನೋಡ್ಕೊಳ್ಳೋರು ಸ್ವಲ್ಪ ಯಾರೂ ಇಲ್ದಿದ್ರಿಂದ ನಾನು ಫ್ಯಾಮಿಲಿ ಪ್ಲಾನಿಂಗ್ ಆಪ್ರೇಷನ್ ಕೂಡ ಆಗಿದೆ ನಂದು. ಅದಕ್ಕೋಸ್ಕರ ಆಪ್ರೇಷನ್ಗೋಸ್ಕರನೇ ನಾನು ಒಂದೇ ಸಲ ಆಗಿಬಿಡಲಿ, ಒಂದೇ ಸಲ ರೆಸ್ಟ್ ಸಿಗುತ್ತೆ ಅಂತ ನಾನು ಸಿ ಸೆಕ್ಷನ್ ಮಾಡಿಸ್ಕೊಂಡಿದ್ದು. ಅದಾದ ನಂತರ ನಾನು ಒಂದು ಐದು ತಿಂಗಳಾದಮೇಲೆ ಡಾಕ್ಟ್ರನ್ನ ಕೇಳಿ ಐದು ತಿಂಗಳಾದ ಮೇಲೆ ನಾನು ಸಣ್ಣ ಪುಟ್ಟ ಎಕ್ಸಸೈಸ್ಗಳನ್ನ ಸ್ಟಾರ್ಟ್ ಮಾಡಿದೆ. ಸ್ಕಿಪ್ಪಿಂಗ್ ಸ್ಟಾರ್ಟ್ ಮಾಡಿರಲಿಲ್ಲ ಸ್ಟಾರ್ಟಿಂಗ್ಗೆ. ಆಮೇಲೆ ಚಿಕ್ಕ ಚಿಕ್ಕ ಎಕ್ಸಸೈಸ್ಗಳನ್ನ ಮಾಡಿಕೊಂಡು ಆಮೇಲೆ ಸ್ವಲ್ಪ ಜಾಸ್ತಿ ಮಾಡ್ಕೊತಾ ಹೋದೆ. ಮತ್ತು ಸ್ಕಿಪ್ಪಿಂಗು ಸ್ಟಾರ್ಟ್ ಮಾಡಿದ್ದು ನಾನು. ಸ್ಕಿಪ್ಪಿಂಗ್ ಮಾಡೋದ್ರಿಂದ ನಮ್ಮ ಬಾಡಿಯಲ್ಲಿರುವಂತಹ ಎಲ್ಲ ಏನಿರುತ್ತೆ, ಕೈ ಕಾಲು ಎಲ್ಲ ಪಾರ್ಟ್ಸ್ಗಳಿಗೂ ಕೂಡ ನಮಗೆ ಎಕ್ಸಸೈಸ್ ಸಿಗುತ್ತೆ. ಮೇಯ್ನಾಗಿ ನಾವು ಜಂಪ್ ಮಾಡ್ತಾ ಇರ್ತೀವಿ, ಹೊಟ್ಟೆನೂ ಕೂಡ ನಾವು ಜಂಪ್ ಮಾಡ್ದಾಗ ಜಂಪ್ ಮಾಡ್ದಂಗೆ ಅದು ಕೂಡ ಹೊಟ್ಟೆ ಕೂಡ ಸಣ್ಣ ಆಗುತ್ತೆ. ಇನ್ನು ಕೈ ಆಡಿಸ್ತಾ ಇರ್ತೀವಿ, ಇನ್ನು ಈ ಕೈಗಳು ಶೋಲ್ಡರ್ ಕೂಡ ಸಣ್ಣ ಆಗುತ್ತೆ. ನಮ್ಮ ಬಾಡಿಯಲ್ಲಿರುವಂಥ ಎಲ್ಲ ಪಾರ್ಟ್ಸ್ಗಳಿಗೂ ಕೂಡ ನಮಗೆ ಎಕ್ಸಸೈಸ್ ಎಕ್ಸಸೈಸ್ ಸಿಗುತ್ತೆ. ಹಾಗಾಗಿ ಸ್ಕಿಪ್ಪಿಂಗು ಸ್ಟಾರ್ಟಿಂಗೇ ಒಂದು ನೂರು ಇನ್ನೂರು ಮುನ್ನೂರು ಮಾಡೋಕೆ ಹೋಗ್ಬಿಡಿ, ಒಂದು ಇಪ್ಪತ್ತು ಮೂವತ್ತು ಒಂದು ಐವತ್ತು ಹಿಂಗೆ ಸ್ಟಾರ್ಟ್ ಮಾಡಿ ಆಮೇಲೆ ಆಮೇಲೆ ಸ್ವಲ್ಪ ಇನ್ಕ್ರೀಸ್ ಮಾಡ್ಕೊತಾ ಹೋಗಿ, ಜಾಸ್ತಿ ಮಾಡ್ಕೊತಾ ಹೋಗಿ ಒಂದು ನೂರು ಇನ್ನೂರು ಮುನ್ನೂರು ನಾನ್ನೂರು. ನಾನು ಡೈಲಿ ಇವಾಗ ಮುನ್ನೂರು ನಾನ್ನೂರು ಸ್ಕಿಪ್ಪಿಂಗ್ ಹಾಡ್ತೀನಿ. ಜೊತೆಗೆ ಸಣ್ಣ ಪುಟ್ಟ ಎಕ್ಸಸೈಸ್ಗಳು ಬೆಳಗ್ಗೆ ಹೊತ್ತು ಎಕ್ಸ ವರ್ಕೌಟು. ಇನ್ನು ಸಂಜೆ ಬೆಳಗ್ಗೆ ಏನಾದರೂ ತುಂಬ ಜಾಸ್ತಿ ಮಾಡಿಬಿಟ್ಟಿದ್ದೆ ಅಂತಂದರೆ ಸಂಜೆ ನಾನು ಯೋಗನ ಸ್ಕಿಪ್ ಮಾಡ್ತೀನಿ. ಅಥವಾ ಬೆಳಗ್ಗೆ ಲೈಟಾಗಿ ಮಾಡಿದ್ದೀನಿ ಅಂದರೆ ಸಂಜೆ ಒಂದು ಹಾಫ್ ಆನ್ ಅವರ್ ಅಷ್ಟೇ, ಸುಮ್ಮನೆ ಜಾಸ್ತಿ ಏನು ಮಾಡೋದಕ್ಕೆ ಹೋಗೋದಿಲ್ಲ. ಇನ್ನು ಬಿಟ್ಟರೆ ಸೋಮವಾರ ಶುಕ್ರವಾರ ಆದರೆ ಮಾಡ್ತೀನಿ, ಇಲ್ಲಾಂದ್ರಿಲ್ಲ. ಯಾಕೆಂದರೆ ಮನೆ ಕೆಲಸನೇ ತುಂಬ ಇರುತ್ತೆ, ಅದಕ್ಕೋಸ್ಕರ ಸಾಮಾನ್ಯ ಶುಕ್ರವಾರ ಸ್ಕಿಪ್ ಮಾಡ್ತೀನಿ. ಬಟ್ ಇವತ್ತು ಸ್ವಲ್ಪ ಟೈಮ್ ಸಿಕ್ಕಿತ್ತು, ಹಾಗಾಗಿ ಸ್ವಲ್ಪ ಎಕ್ಸಸೈಸ್ಗಳನ್ನ ಮಾಡ್ಕೊಂಡಿದ್ದೀನಿ. ನೋಡೋಣ, ಸಂಜೆ ಆದರೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಹೇಳೋದು ಸ್ವಲ್ಪ ದಿನ ಆದಮೇಲೆ ನೀವು ಸ್ಕಿಪ್ಪಿಂಗ್ನ ಸ್ಟಾರ್ಟ್ ಮಾಡಿ, ಸಣ್ಣ ಪುಟ್ಟ ಎಕ್ಸಸೈಸ್ಗಳನ್ನ ಮಾಡಬೇಕು. ಯಾಕೆಂದರೆ ನಾವು ಹೊಟ್ಟೆಗೆ ಬೆರಟಾಗಲಿ ಕಟ್ಟೋದಾಗಲಿ ಮಾಡಿರಲ್ಲ ಅಲ್ವಾ ಡೆಲಿವರಿ ಆದಾಗ, ಅಂದ್ರೆ ಅದರಲ್ಲೂ ಸಿ ಸೆಕ್ಷನ್ ಆದಾಗ. ಹಾಗಾಗಿ ನಮ್ಗೆ ಹೊಟ್ಟೆ ಜೋತ್ ಬಿದ್ದಿರೋ ಥರ ಆಗಿರುತ್ತೆ. ನನಗೂ ಫುಲ್ ಫ್ಲ್ಯಾಟ್ ಇದೆ ಅಂತ ನಾನು ಹೇಳಲ್ಲ, ತಾಯ್ತನದ್ದು ಅಂತ ಹೊಟ್ಟೆ ಸ್ವಲ್ಪ ಇದ್ದೇ ಇರುತ್ತೆ. ತುಂಬ ಫ್ಲ್ಯಾಟ್ ಏನಿಲ್ಲ, ನನ್ನ ಹೊಟ್ಟೆನೂ ಕೂಡ ಸ್ವಲ್ಪ ಇದೆ ಹೊಟ್ಟೆ, ಆದರೆ ಅಷ್ಟರ ಮಟ್ಟಕ್ಕಿಲ್ಲ. ಸ್ವಲ್ಪ ಎಕ್ಸಸೈಸು ಇದೆಲ್ಲ ಮಾಡ್ತಾ ಮಾಡ್ತಾ ಸ್ವಲ್ಪ ಕರಗಿರೋದು. ಮತ್ತು ಏನು ಅಂತ ತುಂಬ ಸಣ್ಣನೂ ಏನೂ ಆಗಿಲ್ಲ, ನಾನು ಮೀಡಿಯಮ್ ಆಗಿದ್ದೀನಿ. ರೆಗ್ಯುಲರಾಗಿ ಇದನ್ನೆಲ್ಲ ಮಾಡ್ಕೊಂಬಂದರೆ ಖಂಡಿತ ಬೆಲಿ ಫ್ಯಾಟ್ ಕಡಿಮೆ ಆಗುತ್ತೆ. ಹೊಟ್ಟೆಗೆ ಅಂತಲೇ ಸಂಬಂಧಪಟ್ಟದೊಂದಷ್ಟು ಎಕ್ಸಸೈಸ್ಗಳು ಬರುತ್ತೆ, ಅದನ್ನೆಲ್ಲ ಮಾಡಿಕೊಂಡ್ರೆ ಡೈಲಿ ಮಾಡಬೇಕು. ಯಾವಾಗಲೂ ವಾರಕ್ಕೆ ಹದಿನೈದು ದಿವಸಕ್ಕೆ ಮಾಡಿದ್ರೆ ಖಂಡಿತ ಹೊಟ್ಟೆ ಕರಗೋದಿಲ್ಲ. ಡೈಲಿ ಮಾಡ್ಕೊತ ಬಂದರೆ ಸಣ್ಣ ಆಗುತ್ತೆ ಹೊಟ್ಟೆ. ಕೇಳಿದ್ರಿ ಒಬ್ಬರು, ಸ್ಕಿಪ್ಪಿಂಗ್ ಮಾಡ್ಬೋದಾ ಸಿಸೇರಿಯನ್ ಆಗಿರೋರು ಅಂತ. ಹೌದು, ಮಾಡ್ಬೋದು. ಸ್ವಲ್ಪ ನಿಮ್ಗೆ ಏನಾದರೂ ವರ್ಷ ಆಗಿದೆ, ಒಂದು ಹತ್ತು ತಿಂಗಳಾಗಿದೆ ಅಂದರೆ ತೊಂದರೆ ಇಲ್ಲ, ಮಾಡಿ, ಏನು ತೊಂದರೆ ಆಗೋದಿಲ್ಲ.
ಆಲ್ರೆಡಿ ನೀವು ಏನಾದರೂ ಸಣ್ಣ ಪುಟ್ಟ ಯೋಗ ಎಕ್ಸಸೈಸ್ ಮಾಡ್ತಾ ಇದ್ದೀನಿ ಅಂತಂದರೆ ಅದ್ರ ಅದ್ರ ಜೊತೆಗೆ ಸ್ಕಿಪ್ಪಿಂಗ್ ಕೂಡ ನೀವು ಇನ್ಕ್ಲೂಡ್ ಮಾಡಿಕೊಂಡು ಮಾಡ್ಬೋದು. ಇನ್ನು ತುಂಬ ಹಬ್ಬಗಳು ಇದ್ದಾವೆ. ಎರಡು ತಂಗಿ ಮನೆಯಲ್ಲಿ ಹಬ್ಬ ಮುಗಿಸ್ ಬಂದ್ವಿ. ಇನ್ನೊಬ್ಬರು ಹಬ್ಬ ಕೇಳಿದ್ದಾರೆ, ಹೋಗಬೇಕು ಸಂಡೇ ನೋಡೋಣ. ಅಪ್ಪಾರ ಮನೇಲಿ ಹಬ್ಬ, ನಮ್ಮ ಮನೇಲಿ ಹಬ್ಬ. ನಾನು ಹೇಳಿದ್ನಲ್ಲ, ನಮ್ಮ ಮನೆಯಲ್ಲಿ ಎಂಟನೇ ತಾರೀಕು ಬರ್ತಾಯಿದೆ ಹಬ್ಬ. ಆಯುಧ ಪೂಜೆಕ್ಕಿಂತ ಮುಂಚೆನೇ ಮಾಡ್ತೀವಿ ನಾವುಗಳೆಲ್ಲ. ನೀವೆಲ್ಲ ವ್ಯೂವರ್ಸು ಯಾವ್ಯಾವ ಟೈಮಲ್ಲಿ ಹಬ್ಬ ಮಾಡ್ತಾಯಿದ್ದೀರಾ, ಪಕ್ಷದಲ್ಲಿ ಮಾಡ್ತಾಯಿದ್ದೀರಾ, ಅಥವಾ ಕೆಲವರು ತೀರೋಗಿರೋ ಅಂಥ ಸತ್ತಿರೋ ಅಂಥ ಡೇಟಿಗೆ ಮಾಡ್ತಾರೆ, ಆವಾಗ ಮಾಡ್ತಾಯಿದ್ದೀರಾ, ಅಥವಾ ದೀಪಾವಳಿಗೆ ಮಾಡ್ತಾಯಿದ್ದೀರಾ, ಕಮೆಂಟ್ನಲ್ಲಿ ತಿಳಿಸಿ. ಯಾವಾಗ ಬೇಕಾದರೂ ಮಾಡ್ಬೋದು, ಅಂದರೆ ಸತ್ತಿರೋ ಡೇಟ್ಗೂ ಮಾಡ್ಬೋದು. ಅವ್ರವ್ರ ಪದ್ಧತಿ ಹೇಗೆ ನಡೆಸ್ಕೊಂಬಂದಿರ್ತಾರೆ ಅದೇ ಥರ ಮಾಡ್ಬೋದು. ಪಕ್ಷದಲ್ಲೇ ಪಕ್ಷದ ಟೈಮಲ್ಲೇ ಮಾಡಬೇಕು ಅಂತ ಏನಿಲ್ಲ. ದೀಪಾವಳಿಗೆ ಮಾಡೋರು ಮಾಡ್ತಾರೆ, ಸತ್ತಿದ್ದ ಡೇಟಿಗೆ ಮಾಡೋರು ಮಾಡ್ತಾರೆ, ಮಾಡ್ಬೋದು, ತೊಂದರೆ ಏನಿಲ್ಲ. ಸ್ನೇಹಿತರೆ, ಇವತ್ತು ಇಷ್ಟ ಆಯಿತು ನನ್ನ ಕೆಲಸ. ಇನ್ನು ಯಾಕಿಷ್ಟು ಆರಾಮಾಗಿ ಈಚೆ ಕೂತ್ಕೊಂಡು ಮಾತಾಡ್ತಿದ್ದೀನಿ ಗೊತ್ತಾ? ಯಾರು ಕೆಲಸದವ್ರು ಇಲ್ಲ ಇಲ್ಲಿ ಹೊರಗೆ, ಅದಕ್ಕೆ ಆರಾಮಾಗಿ ಈ ಪ್ಲೇಸಲ್ಲಿ ನನಗೆ ಮಾತಾಡೋದಕ್ಕೆ ತುಂಬ ಇಷ್ಟ. ಅಂದರೆ ಬೆಳಕೆಲ್ಲ ಸರಾಗವಾಗಿ ಬರ್ತಿರುತ್ತೆ, ವಿಡಿಯೋ ಚೆನ್ನಾಗಿ ಬರುತ್ತೆ, ಒಂಥರ ತಂಪಾದ ವಾತಾವರಣ ಹೊರಗಡೆ ಚೆನ್ನಾಗಿರುತ್ತೆ, ಮರ ಗಿಡ ಎಲ್ಲ ನೋಡ್ಕೊಂಡು ಮಾತಾಡೋಕ್ಕೆ. ಅದಕ್ಕೋಸ್ಕರ ಕೆಲಸದವ್ರಿಲ್ಲ, ಬಂದಿಲ್ಲ. ಅಂದರೆ ಈ ಮಣ್ಣೆಲ್ಲ ಫಿಲ್ ಮಾಡಿ ಅದಿಗೆ ನೀರು ಬಿಟ್ಟಿದ್ದಾರೆ, ಅಂದರೆ ಮಣ್ಣು ಕೂರ್ಬೇಕಂತೆ ಚೆನ್ನಾಗಿ, ಅದಕ್ಕೋಸ್ಕರ ಇನ್ನೊಂದು ಏಳೆಂಟು ದಿವಸ ಹಿಡಿಯಲ್ಲ ಅಂತ ಅನ್ಕೋತೀನಿ ಕೆಲಸ, ಮಣ್ಣೆಲ್ಲ ಕೂತ ಮೇಲೆ ಹಿಡಿತಾರೆ ಅಂತ ಅನಿಸುತ್ತೆ. ಕೇಳ್ತಾಯಿದ್ರು ಒಬ್ಬರು, ಬಿಲ್ಡಿಂಗ್ ಹಿಡ್ದಿದ್ದೀರಾ ಅಥವಾ ಮನೆ ಕನ್ಸ್ಟ್ರಕ್ಷನ್ ಹಿಡ್ದಿದ್ದೀರಾ ಅಂತ ಕೇಳ್ತಾಯಿದ್ರು. ಹೌದು, ಮನೆದಲ್ಲ, ನಾವು ಗೋಡನ್ ಪರ್ಪಸ್ಸಿಗೆ ಅಂತ ಮಾಡಿರೋ ಅಂಥದ್ದು. ಮತ್ತು ಮೇಲೆ ಒಂದು ರೂಮ್ ಕೂಡ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಎಲ್ಲ ಕಂಪ್ಲೀಟ್ ಆದಮೇಲೆ ನಿಮಗೆ ತೋರಿಸ್ತೀನಿ. ಮತ್ತು ಮಧ್ಯೆ ಮಧ್ಯದಲ್ಲಿ ಅಪ್ಡೇಟ್ ಕೊಡ್ತಾ ಇರ್ತೀನಿ, ಏನೇನೆಲ್ಲ ನಡೀತಾ ಇದೆ ಕೆಲಸ, ಏನು ಎತ್ತ ಅಂತ ಹೇಳ್ಬಿಟ್ಟು. ಸೊ ಕಂಪ್ಲೀಟಾಗಿ ಅದಿ ಎಲ್ಲ ರೆಡಿ ಆಯಿತು. ಸ್ವಲ್ಪ ಅಲ್ಲಿ ನೀರು ಹಾಕಿದಾರಲ್ಲ, ಅದೆಲ್ಲ ಡ್ರೈ ಆಗಬೇಕಂತೆ. ಮುಂದೆ ಕಾಣ್ತಾ ಇರೋದು ಕಾಂಪೌಂಡು, ಎಲ್ ಶೇಪಲ್ಲಿ ಬಂದಿದೆ ಕಾಂಪೌಂಡು, ಅದು ನೋಡ್ತಾ ಇದ್ದೀರಲ್ಲ, ಅದೇ ನಮ್ಮ ಹದಿ ರೆಡಿ ಆಯಿತು. ಎಷ್ಟು ಬೇಗ ಕೆಲಸ ಆಯಿತು ಅಂದರೆ ಸ್ನೇಹಿತರೆ, ಪಟ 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 ಅಂತ ತುಂಬ ಚೆನ್ನಾಗಿ ಕೆಲಸ ಆಯಿತು. ಅರ್ಚಕರು ಹೇಗೆ ಹೇಳಿದ್ರು ಹಾಗೆ ಕೆಲಸ ಪಟ ಪಟ ಅಂತ ಮುಗ್ದಿದೆ ಅದಿದು. ಇನ್ನೇನಿದ್ರು ಬಿಲ್ಡಿಂಗ್ ಶುರು ಮಾಡಬೇಕು, ಅಂದರೆ ಕಟ್ಟಡ ಶುರು ಮಾಡಬೇಕು. ನೋಡಿ, ಅಲ್ಲೊಂದು ಮನೆ ಕಟ್ತಿದ್ದಾರೆ. ನಾವು ಬಂದಾಗ ಇಲ್ಲೆಲ್ಲೂ ಒಂದು ಮನೆ ಇರಲಿಲ್ಲ ಸ್ನೇಹಿತರೆ. ಈಗಂತೂ ಭಯಂಕರ ಮನೆಗಳಂತೂ ಆಗ್ತಾ ಇದೆ. ಅಂದರೆ ನಮ್ಮ ಲೇಔಟಲ್ಲಿ ಯಾವುದೂ ಆಗ್ತಾ ಇಲ್ಲ, ಎಲ್ಲ ಸುತ್ತಮುತ್ತ ನೋಡಿ ದೂರದೆಲ್ಲ ಹಾಕ್ತಾ ಇದ್ದಾವೆ, ಎಲ್ಲ ದೂರ ದೂರ ಬಹಳಷ್ಟು ಮನೆಗಳಾಗ್ಬಿಟ್ಟಿದ್ದಾವೆ ಡೌನಲ್ಲಂತೂ. ಪಕ್ಷಿ ನಾದನ ಕೇಳ್ತಾ ಇದ್ದೀರಲ್ವಾ, ಹಕ್ಕಿ ನಾದ, ಇಲ್ಲಂತೂ ತುಂಬ ಹಕ್ಕಿಗಳು.
ಬನ್ನಿ ಒಂದ್ಸಲ ನಮ್ಮ ಗಾರ್ಡನ್ ನೋಡ್ಕೊಂಬಂದ್ಬಿಡೋಣ. ಲೋಟಸ್ ಹರಳಿದೆ, ತೋರಿಸ್ತೀನಿ. ಇದು ನಾಳೆ ಪೂಜೆಗೆ ಸಿಗುತ್ತೆ ಹೂವು. ನೋಡಿ, ಇದೊಂದು ಟಪ್ಪಕ್ಕೆ ಎರಡೂ ಗುಲಾಬಿ ಗಿಡಗಳನ್ನ ಒಟ್ಟಿಗೆ ಹಾಕಿದ್ದೆ, ಹಾಗಾಗಿ ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಆಲೆ ಮಗ್ಗಾಗ್ಬಿಟ್ಟಿದೆ ಆಲ್ರೆಡಿ. ನೋಡಿ, ಅಮ್ಮನ ಮನೇಲಿ ತಂದಿರೋದು ಸುಮ್ಮನೆ ಸಿಕ್ಸಿದ್ದೆ, ಎಷ್ಟೋ ದಿನಗಳ ಪ್ರಯತ್ನ ಮಾಡಿದ್ರು ಬಂದಿರಲಿಲ್ಲ. ಈಗ ಅದರಲ್ಲೂ ಕೂಡ ಮಗ್ಗಾಗಿದೆ, ಖುಷಿ ಆಗ್ತಿದೆ. ಇನ್ನು ನೋಡಿ, ಡೈರೆ ಕೂಡ ಒಂದು ಬಿಟ್ಟಿದೆ, ಇವತ್ತೊಂದು ಪೂಜೆಗೆ ಇಟ್ಟಿದ್ದೀನಿ. ಒಂದು ಲೋಟಸ್ ಕೂಡ ಅರಳಿದೆ ಇವತ್ತು. ಬಿಸಿಲಿದ್ರಂತೂ ಸ್ನೇಹಿತರೆ ಬಹಳಷ್ಟು ಲೋಟಸ್ ಬಿಡುತ್ತೆ. ನಮ್ಮ ಗಾರ್ಡನಲ್ಲಂತೂ ತುಂಬ ಹೂಗಳು ಬಿಟ್ಟಿತ್ತು ಈ ಸಲ. ಅಂದರೆ ಈ ಸಲ ಬಿಸಿಲು ತುಂಬ ಇತ್ತು ನೋಡಿ, ಹಾಗಾಗಿ ತುಂಬ ಲೋಟಸ್ಗಳು ಬರ್ತಿತ್ತು. ಇದೊಂಥರ ಗಾರ್ಡನಲ್ಲಿ ಚೆನ್ನಾಗಿರುತ್ತೆ ಅನಿಸುತ್ತೆ ನೋಡೋದಕ್ಕೆ. ಬಿಸಿಲು ಬಂದರೆ ತುಂಬ ಎಲೆಗಳು ಹೂಗಳು ಬರುತ್ತೆ. ಇನ್ನು ಅಲ್ಲಿ ನೋಡ್ತಿದ್ದೀರಲ್ವ ಕಣಿಗೆಲೆ, ಇವತ್ತೊಂದಷ್ಟು ಬಿಡಿಸಿಟ್ಟಿದ್ದೀನಿ. ಅದನ್ನೆಲ್ಲ ಇವಾಗ ಕಟ್ಟಬೇಕು ಸಂಜೆಗೆ, ನೆನಪಿದ್ರೆ. ನಿನ್ನೆ ಬೆಳಗ್ಗೆ ಜಲ್ಲಿ ಬಂದಿದೆ ನೋಡಿ. ನೋಡಿ, ಇದು ನೋಡ್ತಿದ್ದೀರಲ್ವಾ, ಇದು ಕೂಡ ಇದು ಕೂಡ ಎಷ್ಟು ಹೂ ಬಿಡ್ತಾ ಇದೆ ಇವಾಗ ಅಂದರೆ, ಇವಾಗ ಇದರಲ್ಲಿ ಜಾಸ್ತಿ ಹೂ ಬಿಡ್ತಾ ಇದೆ. ದುಂಡು ಮಲ್ಲಿಗೆ ಕಟ್ ಮಾಡಿದ್ದೆ, ಹೂವು ಮರ್ತೋದ್ಮೇಲೆ ಅದು ಕೂಡ ಇವಾಗ ಮಗ್ಗಾಗ್ತಾ ಇದೆ. ಇದರಲ್ಲೂ ಭಾಳಷ್ಟು ಹೂವು ಬಿಡ್ತಾ ಇದೆ. ತಂಪಾಗಿದೆ ನಮ್ಮ ಮನೆ ಹತ್ರ ಅಂತೂ. ಒಂಥರ ನಮ್ಮ ಗಾರ್ಡನ್ ನೋಡ್ತಾ ಇದ್ರೆ ಖುಷಿ ಆಗ್ತಾ ಇರತ್ತೆ. ಇಲ್ಲಿ ಕೂತ್ಕೊಂಡ್ರೆ, ಬೇಜಾರಾದಾಗ ಕೂತ್ಕೊಂಡ್ರೆ ಆರಾಮ್ ಅನಿಸ್ತಾ ಇರತ್ತೆ. ಇಲ್ಲಿ ಒಳಗಡೆ ಒಂದು ಹೂ ಬಿಟ್ಟಿದೆ, ಒಳಗಡೆ ಒಂದು ಬಿಟ್ಟಿದೆ, ತೋರಿಸ್ತೀನಿ ನೋಡಿ. ನೋಡಿ ಇವ್ರು ಇನ್ನು ಡಿಶ್ ವಾಷರಲ್ಲಿ ಪಾತ್ರೆಗಳೆಲ್ಲ ಆಗಿದೆ, ಜೋಡಿಸ್ಬೇಕು. ಇನ್ನು ಬಟ್ಟೆ ಕೂಡ ಆಗಿದೆ, ಅದನ್ನು ಒಣಗಾಕಬೇಕು. ಗೆಡ್ಡೆ ಕೋಸು ಕೂಗ್ಸಿಟ್ಟಿದ್ದೀನಿ. ಬನ್ನಿ ಇವಾಗ ಪಲ್ಯ ಮಾಡ್ಕೊಳ್ಳೋಣ. ಇವತ್ತು ಒಂದು ಡ್ರೆಸ್ ಕೂಡ ಸ್ಟಿಚ್ ಮಾಡಬೇಕು. ಟೈಮ್ ಆದರೆ ನೋಡೋಣ, ಸ್ಟಿಚ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಡುಗೆ ಎಲ್ಲ ಮುಗಿಸಿ ಸ್ವಲ್ಪ ಊಟ ಗೀಟ ಎಲ್ಲ ಮಾಡಿಕೊಂಡು ಆಮೇಲೆ ಟೈಮ್ ಆದರೆ ಸ್ಟಿಚಿಂಗ್ ಕೂರೋಣ ಅಂದ್ಕೊಂಡಿದ್ದೀನಿ. ಡ್ರೆಸ್ ಅಷ್ಟೇ, ಪ್ಯಾಂಟ್ ಗಿಂಟ್ ಏನು ಸ್ಟಿಚ್ ಮಾಡ್ಕೋತಾ ಇಲ್ಲ, ಬರೀ ಟಾಪ್ಸ್ ಅಷ್ಟೇ. ಇನ್ನು ಬೆಳಗ್ಗೆಯಿಂದ ಏನೇನು ಕೆಲಸ ಮಾಡಿಕೊಂಡೆ, ಏನು ಸಾಂಬಾರು ಮಾಡಿದ್ದೀನಿ ಎಲ್ಲನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇವತ್ತು ಬೆಳಗ್ಗೆ ತಿಂಡಿಗೆ ನಾನು ವಾಂಗಿಬಾತ್ ಮಾಡಿದ್ದೆ. ವಾಂಗಿಬಾತ್ ರೆಸಿಪಿ ಏನಾದರೂ ಬೇಕು ಅಂತಂದರೆ ಖಂಡಿತ ಕಮೆಂಟ್ ಮಾಡಿ. ಅದರ ಒಂದು ಬ್ಲಾಗ್ನು ಕೂಡ ನಾನು ಶೇರ್ ಮಾಡಿದ್ದೀನಿ ಆಲ್ರೆಡಿ. ಮತ್ತೆ ಏನಾದರೂ ತೋರಿಸ್ಕೊಡ್ಬೇಕು ಅಂತ ಅನಿಸಿದ್ರೆ ಖಂಡಿತ ಕಮೆಂಟ್ ಮಾಡಿದ್ರೆ ತಿಳಿಸ್ಕೊಡ್ತೀನಿ. ಒಬ್ಬರು ಟೊಮೊಟೊ ಬಾತ್ ಮಾಡೋದನ್ನು ರೆಸಿಪಿ ತೋರಿಸಿ ಅಂತ ಹೇಳಿದ್ರಿ, ಖಂಡಿತ ತೋರಿಸ್ತೀನಿ, ಬ್ಲಾಗ್ನಲ್ಲಿದೆ. ಆದರೂ ಪರವಾಗಿಲ್ಲ, ಒಂದು ಸಲ ತೋರಿಸ್ತೀನಿ ನಾನು ನಿಮಗೆ ನೆಕ್ಸ್ಟ್ ಬ್ಲಾಗ್ಗಳಲ್ಲಿ. ಸೊಪ್ಪನ್ನು ಹಚ್ತಾ ಇದ್ದೀನಿ, ದಂಟಿನ ಸೊಪ್ಪಿದು. ಅಂದರೆ ಯಾತಕ್ಕೆ ಈ ಥರ ಸಣ್ಣಗೆ ಹಚ್ತಾ ಇದ್ದೀನಿ ಅಂತಂದರೆ ಸೊಪ್ಪಿನ ಹುಳಿ ಮಾಡೋಣ ಅಂತ. ನಿಮಗೆ ಗೊತ್ತೇ ಇದೆ, ನನ್ನ ರೆಗ್ಯುಲರ್ ವೀವರ್ಸ್ ಆದರೆ ಸೊಪ್ಪಿನ ಹುಳಿ ಯಾವಾಗಲೂ ಮಾಡ್ತಾ ಇರ್ತೀನಿ, ಗೊತ್ತಿರುತ್ತೆ. ಈ ಮೊಸಪ್ಪು ಬಸಾರು ಇದೆಲ್ಲ ತಿಂದು ತಿಂದು ಬೇಜಾರಾದಾಗ ಫಾರ್ ಎ ಚೇಂಜ್ ಇರಲಿ ಅಂತ ಸೊಪ್ಪಿನ ಹುಳಿ ಮಾಡ್ತೀನಿ. ಹೇಗೆ ಮಾಡೋದು ಅಂತಂದರೆ, ಸಣ್ಣದಾಗಿ ಯಾವ ಸೊಪ್ಪು ಬೇಕಾದ್ರೂ ನೀವು ಹಾಕ್ಕೋಬೋದು, ಆದರೂ ದಂಟಿನ ಸೊಪ್ಪು ಹಾಕಿದ್ರೆ ಬಹಳ ರುಚಿಯಾಗಿರುತ್ತೆ. ಚಿಕ್ಕದಾಗಿ ಸೊಪ್ಪನ್ನು ನೀಟಾಗಿ ತೊಳೆದು ಸೋಸಿ ತೊಳೆದು ಒಂದು ಮೂರು ಸಲ ತೊಳೆದು ನಾನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಏನೇನು ಹಾಕ್ಕೊಂಡಿದ್ದೀನಿ ಅಂತಂದರೆ, ವೀಡಿಯೋ ಅಲ್ಲಿ ಸ್ಕಿಪ್ ಆಗಿದೆ. ತೊಗರಿಬೇಳೆ ಮತ್ತು ಬೀನ್ಸ್ ಹಾಕ್ಕೊಂಡಿದ್ದೀನಿ ಒಂದು ಹತ್ತು, ಮತ್ತು ಒಂದು ಒಂದೇ ಒಂದು ಆಲೂಗಡ್ಡೆ ಹಾಕಿದ್ದೀನಿ. ಇದ್ರ ಜೊತೆಗೆ ತೊಗರಿಬೇಳೆ ಜೊತೆಗೆ ಮನೆ ಮನೆಯಲ್ಲಿ ಅವರೆಕಾಳಿತ್ತು ಹಸಿದು ಅಂತ ಅದನ್ನು ಸೇರಿಸ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಎರಡು ಟೊಮೊಟೊ ಹಾಕ್ಕೊಂಡಿದ್ದೀನಿ ಬೇಯಿಸೋದಕ್ಕೆ. ಅಷ್ಟೇ ನಾನು ಹಾಕಿರೋದು, ಈರುಳ್ಳಿ ಬೆಳ್ಳುಳ್ಳಿ ಏನೂ ಹಾಕಿಲ್ಲ, ಇದಕ್ಕೆ ಏನೂ ಅವಶ್ಯಕತೆ ಇಲ್ಲ. ಮತ್ತು ಅದನ್ನು ಒಂದು ಎರಡು ವಿಷಲ್ ಬರ್ಸ್ಕೊಂಡ್ರೆ ಸಾಕಾಗುತ್ತೆ. ಮನೆಯಲ್ಲಿ ಅಕಸ್ಮಾತು ನಿಮಗೆ ಕಡಲೆಕಾಳು ನೆನೆಸಿದ್ದಿತ್ತು ಅಂತಂದರೆ ಅದನ್ನು ಕೂಡ ಹಾಕ್ಕೋಬೋದು, ಅವರೆಕಾಳಿದ್ರೆ ಹಾಕ್ಕೋಬೋದು. ಏನೂ ಇಲ್ಲ ಅಂತಂದರೆ ಬರೀ ತೊಗರಿಬೇಳೆ, ಟೊಮೊಟೊ, ಸೊಪ್ಪು, ತರಕಾರಿ ಏನೇನಿದೆ ಎಲ್ಲನೂ ಬೇಕಾದರೆ ಸೇರಿಸ್ಕೊಳ್ಳಿ. ಅದರ ಟೇಸ್ಟ್ ಹೇಗಿರುತ್ತೆ ಅಂತಂದರೆ ಹೇಳ್ತೀನಿ ಮುಂದೆ ನಿಮಗೆ. ಈ ಇವಾಗ ಏನು ಮಾಡ್ಕೊತಾ ಇದ್ದೀನಿ ಅಂತಂದರೆ, ಒಂದು ಕಡೆ ಸೊಪ್ಪನ್ನು ಬೇಯೋದಕ್ಕೆ ಇಟ್ಟಿದ್ದಾಯಿತು. ಇವಾಗ ಮನೆಯಲ್ಲಿ ಗೆಡ್ಡೆಕೋಸು ತುಂಬಾ ಇತ್ತು, ಹಾಗಾಗಿ ಇದನ್ನು ನಾನು ಹಸಿದು ಕೂಡ ತಿಂತೀನಿ ಯಾವಾಗಲೂ. ಸ್ವಲ್ಪ ಸಿಪ್ಪೆ ಎಲ್ಲ ತೆಗೆದು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ತಿಂತೀನಿ, ತುಂಬ ರುಚಿಯಾಗಿರುತ್ತೆ. ಬಟ್ ಸುಮಾರು ಜನ ಇದನ್ನು ಸಾಂಬಾರಿಗೆ ಉಪಯೋಗಿಸಲ್ಲ, ಕೆಲವರು ಈ ಸ್ಮೆಲ್ ಅಂತ ಹೇಳ್ತಾರೆ, ಮೂಲಂಗಿ ಇದು ಎಲ್ಲ. ಬಟ್ ಇದರಲ್ಲಿ ನಾನಿವತ್ತು ಏನು ಮಾಡ್ಕೋತಾ ಇದ್ದೀನಿ ಅಂತಂದರೆ ಪಲ್ಯ ಮಾಡ್ಕೋತಾ ಇದ್ದೀನಿ. ಸಿಹಿ ಪಲ್ಯ ಅಂದರೆ ಅಂದರೆ ಇನ್ನು ಊಟಕ್ಕೆ ನೆಂಚ್ಕೊಳ್ಳೋಕ್ಕೆ ಬಳಸೋಂಥ ಪಲ್ಯಗಳನ್ನೆಲ್ಲ ಸಿಹಿ ಪಲ್ಯ ಅಂತ ಕಡೆ ಕರೀತಾರೆ ಈ ಕಡೆ.
ಇದನ್ನು ಕೂಡ ಒಂದು ಮೂರು ಹಚ್ಚಿ ವಾಶ್ ಮಾಡಿ ಹಚ್ಚಿ ಮತ್ತೆ ಇದನ್ನು ವಾಶ್ ಮಾಡೋದಕ್ಕೆ ಇಡ್ತಾ ಇದ್ದೀನಿ. ಇದನ್ನು ಕೂಡ ಲಾಸ್ಟ್ನಲ್ಲಿ ತೋರಿಸ್ತೀನಿ ಪಲ್ಯ ಹೇಗೆ ಮಾಡ್ಕೊಳ್ಳೋದು ಅಂತ. ಇದನ್ನು ಕೂಡ ಒಂದು ಸೈಡಲ್ಲಿ ಇಟ್ಕೋತಾ ಇದ್ದೀನಿ. ಇವಾಗ ಅದೆರಡು ರೆಡಿ ಆಯಿತು. ಇನ್ನೊಂದು ಕಡೆ ಇವತ್ತು ವಾಂಗಿಬಾತ್ ಮಾಡಿದ್ನಲ್ವಾ, ನಿಮಗೆ ಗೊತ್ತೇ ಇದೆ ನಾನು ಬೆಳಗ್ಗೆ ಹೊತ್ತು ರೈಸ್ನ ಸ್ಕಿಪ್ ಮಾಡ್ತೀನಿ, ನನಗಷ್ಟಿಷ್ಟ ಆಗಲ್ಲ. ಅದಕ್ಕೋಸ್ಕರ ಇವಾಗ ಒಂದು ಸ್ಮೂದಿನ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಇವಾಗ ಪೈನಾಪಲ್ ತೊಗೊಂಡಿದ್ದೀನಿ, ಅರ್ಧ ಸ್ವಲ್ಪ ಕೆಟ್ಟೋಗಿದೆ, ಅದನ್ನು ಸ್ವಲ್ಪ ತೆಗೆದ್ಬಿಟ್ಟು ಬಿಸಾಕ್ಬಿಡ್ತೀನಿ. ಇದನ್ನು ಮಾತ್ರ ಉಪಯೋಗಿಸ್ಕೊತಾ ಇದ್ದೀನಿ. ಟೇಸ್ಟ್ ನೋಡ್ತಾ ಇದ್ದೀನಿ, ಹುಳಿ ಇದೆಯಾ ಅಥವಾ ಸ್ವೀಟ್ ಇದೆಯಾ ಅಂತ. ಸ್ವಲ್ಪ ಇಷ್ಟು ಮಾತ್ರ ನಾನು ತೊಗೊಂಡಿದ್ದೀನಿ. ಒಂದು ಸೌತೆಕಾಯಿ ಕೂಡ ತೊಗೋತಾ ಇದ್ದೀನಿ. ಸುಮಾರು ಜನ ಕೇಳ್ತಾ ಇರ್ತೀರಾ ಬೆಲಿ ಫ್ಯಾಟ್ನ ಕರಗಿಸೋದು ಹೇಗೆ ಅಂತ. ಈ ಒಂದು ಸ್ಮೂದಿ ಏನಿದೆ ಇದನ್ನು ನೀವು ರೆಗ್ಯುಲರಾಗಿ ಡೈಲಿ ಉಪಯೋಗಿಸೋದ್ರಿಂದ ಅಥವಾ ದಿವಸ ಬಿಟ್ಟು ದಿವಸ ಉಪಯೋಗಿಸೋದ್ರಿಂದ ನೀವು ಖಾಲಿ ಹೊಟ್ಟೆಲಿ ತೊಗೋಬೇಕು. ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಗ್ಲಾಸು ಏನು ಬಿಸಿ ನೀರು ಅಥವಾ ಡಿಟಾಕ್ಸ್ ಡ್ರಿಂಕ್ಸು, ಜೀರಿಗೆ ನೀರು, ಚಕ್ಕೆ ನೀರು, ಯಾವುದಾದ್ರೂ ಶುಂಠಿ ನೀರು ಯಾವುದಾದ್ರೂ ಆಗಿರ್ಬೋದು. ಇದ್ರ ಜೊತೆಗೆ ನೋಡಿ ಒಂದು ಇಂಚಷ್ಟು ಶುಂಠಿ, ಪೈನಾಪಲ್ಲು ಮತ್ತು ಸೌತೆಕಾಯಿ ತೊಗೊಂಡಿದ್ದೀನಿ. ಸ್ವಲ್ಪ ಜಜ್ಜಿ ಹಾಕೋತಾ ಇದ್ದೀನಿ. ಎಷ್ಟು ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ ನಿಮಗೆ ಹೊಟ್ಟೆ ಕರಗೋದಕ್ಕೆ ಅಂತ ಅಂದರೆ, ಇದನ್ನು ಒಂದು ಫಿಫ್ಟೀನ್ ಡೇಸು ಅಥವಾ ಒಂದು ತಿಂಗಳೇ ತೊಗೊಳ್ಳಿ, ದಿನ ಬಿಟ್ಟು ದಿನ ತೊಗೊಳ್ಳಿ. ಯಾವ ರೀತಿಯಾಗಿ ಅಂತ ಅಂದರೆ ಈ ಥರ ಎಲ್ಲ ಹಚ್ಚಿ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿ ಒಂದು ಗ್ಲಾಸ್ ಆಗೋವಷ್ಟು ರುಬ್ಕೋಬೇಕು. ನೀನು ಶೋಧಿಸಿನಾರು ಕುಡಿಬೋದು ಅಥವಾ ಹಾಗೇನಾದ್ರೂ ಕುಡಿಬೋದು. ಇದನ್ನು ನೀವು ಒಂದು ಡಿಟಾಕ್ಸ್ ಡ್ರಿಂಕ್ಸ್ನ ಬೆಳಗ್ಗೆ ಕುಡಿದಿದ ತಕ್ಷಣ ಬಿಸಿನೀರು ಆದ ನಂತರ ಒನ್ ಅವರ್ ಬಿಟ್ಟು ಇದನ್ನು ಕುಡೀರಿ. ಅಥವಾ ಇದಾದ ನಂತರ ಇದು ಕುಡಿದ ನಂತರ ಒನ್ ಅವರು ಅಥವಾ ಮುಕ್ಕಾಲು ಗಂಟೆ ಏನನ್ನೂ ನೀವು ಸೇವಿಸಬಾರ್ದು. ಫ್ರೂಟ್ಸ್ ಬೇಕಾದರೆ ತಿನ್ಬೋದು. ಈ ಥರ ಮಾಡೋದ್ರಿಂದ ನಿಮಗೆ ಹೊಟ್ಟೆ ಬೇಗನೆ ಕರಗುತ್ತೆ. ಈ ಸ್ಮೂದಿ ಅಂತೂ ತುಂಬಾ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಕೆಲವರಂತೂ ತಿಂಡಿನ ಸ್ಕಿಪ್ ಮಾಡಿ ಇದನ್ನು ಕುಡಿತಾರೆ. ಇದಾದ ಬೇಕಾದರೆ ಇದನ್ನು ಕುಡಿದು ಒನ್ ಅವರ್ ಮೇಲೆ ಡಯಟ್ ಪ್ಲಾನ್ಗೆ ಏನೇನೆಲ್ಲ ಮಾಡ್ಕೊಂಡಿದ್ದೀರಾ ಅಂದರೆ ನಿಮಗೆ ಲೈಕ್ ರಾಗಿ ಗಂಜಿ, ಓಟ್ಸು ಈ ಥರದ್ದೆಲ್ಲ, ರಾಗಿ ರೊಟ್ಟಿ, ರಾಗಿ ದೋಸೆ ಈ ಥರದ್ದು ಏನಾದರೂ ನೀವು ತೊಗೋಬೋದು ಲೈಟಾಗಿ. ನೋಡಿ, ನನ್ನ ಒಂದು ಸ್ಮೂದಿ ರೆಡಿ ಆಯಿತು. ಪೈನಾಪಲ್, ಕುಕುಂಬರ್ ಮತ್ತು ಹಸಿ ಶುಂಠಿ ಹಾಕಿ ಮಾಡಿದಂತಹ ಸ್ಮೂದಿ ರೆಡಿ ಆಯಿತು. ಖಂಡಿತ ಟ್ರೈ ಮಾಡಿ, ತುಂಬಾ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಇದಾದ ನಂತರ ನಾನು ತೋರಿಸ್ತಾ ಇದ್ದೀನಿ ಸೊಪ್ಪಿನ ಹುಳಿಗೆ ಒಂದು ಕಡೆ ವಿಷಲ್ ತೊಗೊಂಡಿದ್ದಾಯಿತು, ಎರಡು ವಿಷಲ್ ಬಂತು. ಇವಾಗ ಇದಕ್ಕೆ ಏನೇನು ರುಬ್ಕೋತಾ ಇದ್ದೀನಿ ಅಂತ ಅಂದರೆ, ಎರಡು ಟೊಮೊಟೊನ ತೊಗೊಂಡಿದ್ದೀನಿ. ಅದ್ರ ಜೊತೆ ಬೇಯಿಸಿದ್ನಲ್ವ ಆ ಟೊಮೊಟೊ ವಿಷಲ್ ಇಳಿದಿದೆ. ಅದ್ರ ಜೊತೆಗೆ ಸ್ವಲ್ಪ ಸ್ವಲ್ಪ ತೆಂಗಿನಕಾಯಿ ತುರಿ, ಸ್ವಲ್ಪ ಹಾಕ್ಕೋಬೇಕು, ತುಂಬ ಹಾಕೋಬಾರ್ದು. ಸ್ವಲ್ಪ ಹುಣಸೆಹಣ್ಣು, ಒಂದೇ ಒಂದು ಸ್ಪೂನಷ್ಟು ನೆನೆಸಿದಂಥ ಹುಣಸೆಹಣ್ಣು, ಮತ್ತು ಮನೆಗೆ ಬಳಸ್ತೀರಲ್ವ ಹುಳಿ ಪುಡಿ, ಅದನ್ನು ಹಾಕ್ಕೊಳ್ಳಿ ಒಂದೆರಡು ಸ್ಪೂನು. ಸ್ವಲ್ಪ ನೀರು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ಳಿ. ಹುಳಿ ಪುಡಿದೇನಾದರೂ ನಿಮಗೆ ರೆಸಿಪಿ ಬೇಕು, ಪೌಡರ್, ಧನಿಯಾ ಪೌಡರ್ ಹೇಗೆ ಮಾಡೋದು ಅಂತ ಬೇಕು ಅಂತಂದರೆ ನನ್ನ ಬ್ಲಾಗ್ನಲ್ಲಿ ಇದೆ, ಖಂಡಿತ ಚೆಕ್ ಮಾಡಿ. ಅಮ್ಮನ ಹತ್ರ ಹಳ್ಳಿನಲ್ಲಿ ಹೋಗಿ ಉರಿಸಿ, ಒಲೆನಲ್ಲಿ ಉರಿಸಿ ಪೌಡ್ರ್ ಮಾಡಿ ತೋರಿಸಿದ್ದೀನಿ. ತುಂಬ ರುಚಿಯಾಗಿರುತ್ತೆ. ಬೇಕಿದ್ರೆ ಯಾರಾದರೂ ಟ್ರೈ ಮಾಡಿ, ಟ್ರೈ ಮಾಡಿದರೆ ಕಮೆಂಟ್ನಲ್ಲಿ ತಿಳಿಸಿ. ನನ್ನ ಬ್ಲಾಗ್ನಲ್ಲಿ ಇದೆ, ಚೆಕ್ ಮಾಡಿ ನೋಡಿ. ಇವಾಗ ಒಂದು ಪಾತ್ರೆನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಒಂದು ನಾಲ್ಕು ಸ್ಪೂನ್ ಆಯಿಲ್ ಹಾಕ್ಕೊಂಡು ಸಾಸಿವೆ ಹಾಕಿ ಸಿಡಿಸಿ ಅದ್ರ ಜೊತೆಗೆ ಒಂದೆರಡು ಕರಿಬೇವಿನ ಸೊಪ್ಪು ಒಂದೆರಡು ಕಡ್ಡಿ ಹಾಕ್ಕೊಂಡು ಒಂದೇ ಒಂದು ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡಿರುವಂಥ ಈರುಳ್ಳಿನ ಹಾಕಿ, ಈಗೇನು ನಾವು ರುಬ್ಬಿ ಇಟ್ಕೊಂಡಿದ್ವಿ ಮಸಾಲ ಅದನ್ನು ಸೇರಿಸ್ಕೊಂಡು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ. ತುಂಬ ಈಸಿ, ತುಂಬ ರುಚಿಯಾಗಿರುತ್ತೆ. ಇದು ಯಾವ ರೀತಿಯಾಗಿ ಟೇಸ್ಟ್ ಕೊಡುತ್ತೆ ಅಂತ ಅಂದರೆ, ಹಳ್ಳಿ ಕಡೆ ನಿಮಗೆ ಗೊತ್ತಿರುತ್ತೆ, ದೇವ್ರುಗಳ ಒಂದು ಉತ್ಸವನ ಕರೆಸಿದಾಗ ಪರವ್ ಅಂತ ಮಾಡ್ತಾರೆ. ಯಾರಿಗೆಲ್ಲ ಗೊತ್ತು, ಯಾವ ಊರಿನಲ್ಲೆಲ್ಲ ಮಾಡ್ತೀರಾ ಖಂಡಿತ ಕಮೆಂಟ್ನಲ್ಲಿ ಅದನ್ನು ಕೂಡ ಹಾಕಿ. ಪರವ್ ಅಂತ ಮಾಡ್ತಾರೆ, ಅಥವಾ ದೇವರ ಉತ್ಸವಗಳಲ್ಲಿ ಈ ಥರ ಎಲ್ಲ ಹಳ್ಳಿ ಕಡೆ ಮಾಡ್ತಾರೆ. ಆವಾಗ ಈ ಸಾಂಬಾರನ್ನ ಮಾಡಿರ್ತಾರೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಎಲ್ಲ ತರಕಾರಿಗಳು ಏನೇನು ಕಾಳು ಸಿಗುತ್ತೆ, ಸೊಪ್ಪು ಎಲ್ಲನೂ ಹಾಕಿ ಮಾಡಿರ್ತಾರೆ. ಅದು ಇದೇ ಟೇಸ್ಟ್ ಬರುತ್ತೆ. ನಾನು ಒಂದ್ಸಲ ಗುಬ್ಬಿನಲ್ಲಿ ಈ ಪಂಚಮುಖಿ ಆಂಜನೇಯ ದೇವಸ್ಥಾನ ಇದೆ, ಅಲ್ಲಿ ಹೋಗಿದ್ದೆ. ಅಲ್ಲಿ ಹೋದಾಗ ಪ್ರಸಾದಕ್ಕೆ ಅಂತ ಈ ಥರ ಅಡುಗೆನ ಮಾಡಿಸಿದ್ರು. ಅಲ್ಲಿ ಟೇಸ್ಟ್ ಮಾಡಿದೆ, ತುಂಬ ರುಚಿಯಾಗಿತ್ತು. ಬಟ್ ನಾನು ಯಾಕೆ ಮನೇಲಿ ಟ್ರೈ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಬಂದು ನನಗೆ ಹೇಗೆ ಬರುತ್ತೋ ಹಾಗೆ ಟ್ರೈ ಮಾಡಿದೆ. ಬಟ್ ಅದೇ ಟೇಸ್ಟಿಯಾಗಿತ್ತು. ಒಂದು ಸಲ ಟ್ರೈ ಮಾಡಿ ನೋಡಿ. ಈಗ ಅದೆಲ್ಲ ಕುದ್ದ ನಂತರ ನೀವು ಏನು ಕೂಗ್ಸಿಟ್ಕೊಂಡಿದ್ದೀರ ಬೇಳೆ, ಸೊಪ್ಪು, ತರಕಾರಿ ಎಲ್ಲ ಅದನ್ನು ಅದರೊಳಗೆ ಬಗ್ಗಿಸ್ಬಿಡೋದು. ಹಾಕ್ಬಿಟ್ಟು ಸ್ವಲ್ಪ ಒಂದು ಹತ್ತು ನಿಮಿಷ ಕುದಿಸೋದಷ್ಟೇ, ತುಂಬ ಈಸಿ. ಇವಾಗ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು, ತುಂಬ ತೆಳುವಾಗಿ ಮಾಡ್ಕೊಬಾರ್ದು ಸಾಂಬಾರು, ಇದು ಗಟ್ಟಿಗೆ ಇರಬೇಕು. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದು ಹತ್ತು ನಿಮಿಷ ಕುದಿಸ್ಬಿಟ್ರೆ ನಿಮಗೆ ಸೊಪ್ಪಿನ ಹುಳಿ ಸೂಪರಾಗಿ ರೆಡಿ ಆಗುತ್ತೆ. ನಿಮಗೆ ಮಸೊಪ್ಪು, ಬಸ್ಸಾರು ಇದೆಲ್ಲ ತಿಂದು ಬೇಜಾರಾಗಿದ್ದರೆ ಖಂಡಿತ ಈ ಸಲ ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ಕಮೆಂಟ್ನಲ್ಲಿ ತಿಳಿಸಿ, ನಿಮಗೂ ತುಂಬ ಇಷ್ಟ ಆಗುತ್ತೆ. ಈ ರೀತಿಯಾಗಿ ಮಾಡಿಕೊಂಡೆ ಬೆಳಗ್ಗೆ ಒಂದು ಸಾಂಬಾರು ಮಾಡಿಟ್ಟಿದ್ದೀನಿ. ಈಗ ಗೆಡ್ಡೆಕೋಸು ಪಲ್ಯನ ಹೇಗೆ ಮಾಡ್ಕೋತಾ ಇದ್ದೀನಿ ಬನ್ನಿ ನೋಡೋಣ. ಇವಾಗ ಒಂದು ಜಾರನ್ನ ತೊಗೊಂಡಿದ್ದೀನಿ. ಜಾರಿಗೆ ಒಂದು ಸ್ವಲ್ಪ ಸ್ವಲ್ಪ ಹಸಿ ತೆಂಗಿನಕಾಯಿ ತುರಿನ ಹಾಕ್ಕೊಂಡಿದ್ದೀನಿ. ಎರಡೇ ಎರಡು ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ನಾನು ಹಲವಾರು ರೀತಿಯಲ್ಲಿ ಮಾಡ್ತೀನಿ. ನಾನು ಇವಾಗ ಟೈಮ್ ಆಗಿದ್ದರಿಂದ ಸಿಂಪಲಾಗಿ ಮಾಡ್ಕೋತಾ ಇದ್ದೀನಿ, ತೋರಿಸ್ತಾ ಇದ್ದೀನಿ ನಿಮಗೆ. ಪ್ರತಿನಿತ್ಯ ಯಾವುದಾದ್ರೂ ಒಂದು ಪಲ್ಯಗಳನ್ನ ಊಟದ ಜೊತೆ ಸೇರಿಸೋದ್ರಿಂದ ತುಂಬಾ ಹೆಲ್ತ್ಗೆ ಬೆನಿಫಿಟ್ ಇರುತ್ತೆ. ಮತ್ತು ಈ ಗೆಡ್ಡೆ ಕೋಸನ್ನ ತಿನ್ನೋದ್ರಿಂದ ನಮಗೆ ಈ ಕ್ಯಾನ್ಸರ್ಗೆ ಸಂಬಂಧಪಟ್ಟಂಥದ್ದು ಕಾಯಿಲೆಗಳು ಏನಿರುತ್ತೆ ಅದೆಲ್ಲ ಕೂಡ ಬರೋದನ್ನು ತಡೆಯುತ್ತೆ. ಮುಂಜಾಗೃತವಾಗಿ ಬರೋದನ್ನು ತಡೆಯೋದಕ್ಕೆ ಈ ಒಂದು ಗೆಡ್ಡೆಕೋಸು ಏನಿದೆ ತುಂಬಾ ಹೆಲ್ಪ್ ಆಗುತ್ತೆ. ಇದು ಆದಷ್ಟು ನಮ್ಮ ಹೆಣ್ಮಕ್ಳು ಈ ಗೆಡ್ಡೆಕೋಸನ್ನ ತಿನ್ನೋದಕ್ಕೆ ಟ್ರೈ ಮಾಡಿ, ಹಸಿದು ಅಥವಾ ಪಲ್ಯದ ರೂಪದಲ್ಲಿ ಅಥವಾ ಸಾಂಬಾರಿಗೆ ಹಾಕಿ ಬಳಸಬಹುದು. ಇವಾಗ ನೋಡಿ, ಒಂದು ಬಾಣಲೆನ ಇಟ್ಕೊಂಡೆ, ಒಂದು ನಾಲ್ಕು ಸ್ಪೂನು ಎಣ್ಣೆನ ಹಾಕ್ಕೊಂಡೆ. ಇದಕ್ಕೆ ಸಾಸಿವೆ ಹಾಕ್ಕೊಂಡೆ. ಸಾಸಿವೆ ಚಿಟುಗುಟ್ಟ ನಂತರ ಕಡಲೆಬೇಳೆ, ಉದ್ದಿನ ಬೇಳೆನ ಹಾಕ್ಕೊಂಡೆ. ಸ್ವಲ್ಪ ಕರಿಬೇವನ್ನ ಹಾಕೋತಾ ಇದ್ದೀನಿ. ಇವಾಗ ಏನು ಮಿಕ್ಸಿ ಜಾರಿಗೆ ಹಸಿ ತೆಂಗಿನಕಾಯಿ ತುರಿ, ಎರಡೇ ಎರಡು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ತರ್ತರಿಯಾಗಿ ರುಬ್ಕೊಂಡಿದ್ದೀನಿ. ಇವಾಗ ಒಂದೇ ಒಂದೇ ಒಂದು ಕಡ್ಡಿಯಷ್ಟು ಕರಿಬೇವಿನ ಎಲೆನ ಹಾಕ್ಕೊಂಡು ಅದು ಕೂಡ ಚಿಟುಗುಡಿಸಿದ್ದೀನಿ. ಇದಾದ ನಂತರ ರುಬ್ಕೊಂಡಿದ್ದೀನಲ್ಲ ತೆಂಗಿನಕಾಯಿ ಮಿಶ್ರಣ, ಅದನ್ನು ಕೂಡ ಇದ್ರ ಜೊತೆ ಸೇರಿಸ್ಕೊತಾ ಇದ್ದೀನಿ. ಇವಾಗ ಸ್ವಲ್ಪ ಎಣ್ಣೆಯಲ್ಲಿ ಬಾಡಿಸ್ಬಿಟ್ಟು ತುಂಬಾ ಕ್ವಿಕ್ಕಾಗಿ ಆಗುತ್ತೆ ಇದು, ತುಂಬ ಈಸಿಯಾಗಿ ಬೇಗ ಆಗುತ್ತೆ. ಮತ್ತು ಗೆಡ್ಡೆಕೋಸನ್ನ ಒಂದೇ ಒಂದು ವಿಷಲ್ ಬರ್ಸಿಟ್ಕೊಂಡಿದ್ರೆ ಸಾಕು. ಬ ನಾನು ಆಲ್ರೆಡಿ ಬೇಯಿಸಿ ಅದನ್ನು ನೀರನ್ನ ಬಸ್ದು ಇಟ್ಕೊಂಡಿದ್ದೀನಿ. ಒಂದು ಕಾಲು ಸ್ಪೂನಷ್ಟು ಅರಿಶಿನ ಕೂಡ ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆಯಲ್ಲಿ ಇನ್ನು ತೆಂಗಿನಕಾಯಿ ತುರಿನ ಬಾಡಿಸ್ಕೊಂಡು ಈಗೇನು ಗೆಡ್ಡೆಕೋಸು ಬೇಯಿಸಿ ಇಟ್ಕೊಂಡಿದ್ದೀವಿ ಅದನ್ನು ಇದ್ರ ಜೊತೆ ನಾನು ಸೇರಿಸ್ಕೊತಾ ಇದ್ದೀನಿ. ನೀವು ಬೇಕಿದ್ರೆ ಗೆಡ್ಡೆಕೋಸು ಬೇಯಬೇಕಾದ್ರೆ ಸ್ವಲ್ಪ ಉಪ್ಪನ್ನು ಸೇರಿಸಬಹುದು, ಅಥವಾ ಪಲ್ಯ ಮಾಡಬೇಕಾದ್ರೂ ಕೂಡ ಸೇರಿಸ್ಬೋದು. ಇದೆಲ್ಲ ನಮಗೆ ಪ್ರತಿನಿತ್ಯ ಊಟಕ್ಕೆ ಮುದ್ದೆ ಜೊತೆ ಸಾಂಬಾರನ್ನ ಬಡಿಸ್ಕೊಂಡಿರ್ತೀವಲ್ವ, ಆವಾಗ ನಾವು ಈ ಪಲ್ಯನ ಬಡಿಸ್ಕೋಬೋದು. ಎಲೆಕೋಸು ಪಲ್ಯ, ಗೆಡ್ಡೆಕೋಸು ಪಲ್ಯ ಇದೆಲ್ಲ ಊಟಕ್ಕೆ ತುಂಬಾ ರುಚಿಯಾಗಿರುತ್ತೆ ನೆಂಚ್ಕೊಳ್ಳೋದಕ್ಕೆ. ನೋಡಿ, ಇಷ್ಟೇ ಇದು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೋಬೇಕು. ಸ್ನೇಹಿತರೆ, ಇದ್ರ ಲಾಸ್ಟ್ನಲ್ಲಿ ಸ್ಮೆಲ್ ಹೋಗಬೇಕು ಅಂತಂದರೆ ಗೆಡ್ಡೆಕೋಸನ್ನ ಸ್ಮೆಲ್ಲು ಅರ್ಧ ಹೋಳಷ್ಟು ನಿಂಬೆಹಣ್ಣನ್ನ ಸೇರಿಸ್ಕೊಳ್ಳಿ. ಯಾಕೆ ಅಂದರೆ ನಾನು ಹೇಳ್ತಾ ಇದ್ದೀನಿ, ಅಲ್ಲಿ ವಿಡಿಯೋ ಸ್ವಲ್ಪ ಸ್ಕಿಪ್ ಆಗಿದೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಸ್ಟವ್ ಆಫ್ ಮಾಡಿದ ನಂತರ ಒಂದು ಅರ್ಧ ಹೋಳು ನಿಂಬೆಹಣ್ಣನ್ನ ಸೇರಿಸ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಟ್ರೆ ನಿಮಗೆ ಗೆಡ್ಡೆಕೋಸು ಪಲ್ಯ ಸೂಪರಾಗಿ ರೆಡಿ ಆಗುತ್ತೆ. ಯಾರೆಲ್ಲ ತಿನ್ನಲ್ಲ ಅಂತ ಅಂತ ಇರ್ತೀರ ನೋಡಿ, ಅವ್ರು ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ, ಯಾಕೆ ತಿನ್ನಲ್ಲ ಅಂತ ನೋಡಿ ನೀವೇನೆ, ತುಂಬ ರುಚಿಯಾಗಿ ಬರುತ್ತೆ. ಈ ಒಂದು ಒಂದು ಏನು ಬ್ಲಾಗ್ನಲ್ಲಿ ಎರಡು ರೆಸಿಪಿನ ನಾನು ನಿಮಗೆ ತೋರಿಸಿದ್ದೀನಿ. ಇವಾಗ ನಾನು ರೆಡಿ ಮಾಡ್ಕೋತಾ ಇದ್ದೀನಿ, ಮಜ್ಜಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಕಡೆ ಪಲ್ಯ ಆಯಿತು, ಒಂದು ಕಡೆ ರೈಸು ಮುದ್ದೆಗೂ ಕೂಡ ಇಟ್ಟಿದ್ದೀನಿ, ಇನ್ನೊಂದು ಕಡೆ ಇನ್ನೊಂದು ಕಡೆ ಸಾಂಬಾರು ಕೂಡ ಬೆಳಗ್ಗೆ ರೆಡಿ ಆಯಿತು. ಬನ್ನಿ, ಇವಾಗ ದೇವ್ರ ರೂಮ್ನಲ್ಲಿ ಯಾವ ರೀತಿಯಾಗಿ ರಂಗೋಲಿ ಹಾಕಿದ್ದೀನಿ ಅಂತ ತೋರಿಸ್ತಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಇವಾಗ ನಾನು ವಾರಕ್ಕೊಂದು ಬಾರಿ ದೇವ್ರ ಮನೆಯಲ್ಲಿ ರಂಗೋಲಿ ಹಾಕ್ತಿದ್ದೆ, ಬಟ್ ಇವಾಗ ನಾನು ಡೈಲಿ ಹಾಕೋತಾ ಇದ್ದೀನಿ. ನಿಮಗೂ ಕೂಡ ಶೇರ್ ಮಾಡಬೇಕು ಅಂತ ಕೆಲವೊಂದು ಸಲ ಹಾಕೋದನ್ನು ತೋರಿಸಿದ್ದೀನಿ, ಗಡಿಬಿಡಿ ಆದಾಗ ಸ್ವಲ್ಪ ಹಾಕಿರೋದನ್ನು ತೋರಿಸಿದ್ದೀನಿ ಅಷ್ಟೇ. ನಿಮಗೆ ನಾನು ಪ್ರತಿನಿತ್ಯ ರಂಗೋಲಿ ದೇವ್ರ ರೂಮ್ನಲ್ಲಿ ಯಾವ ರೀತಿ ಹಾಕ್ಕೊಳ್ಳೋದು ಅಂತ ಕೂಡ ನಿಮಗೆ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಇನ್ನು ಇನ್ನು ಪೂಜಾ ರೂಮ್ನಲ್ಲಿ ಹಾಕಿದ್ದಾಯಿತು. ಇಲ್ಲಿ ಹೊಸ್ಲತ್ರ ಸಿಂಪಲಾಗಿ ಈ ಥರ ಹಾಕ್ಕೊಂಡಿದ್ದೀನಿ. ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ, ಮಧ್ಯಾಹ್ನದ ಊಟಕ್ಕೆ ಮಜ್ಜಿಗೆ ಆರೋಗ್ಯಕರವಾದಂತಹ ಊಟ ನಮ್ಮದು. ಇದೇ ರೀತಿಯಾಗಿ ತರಕಾರಿಗಳು ಈ ಥರದ್ದೆಲ್ಲ ನಮ್ಮ ಒಂದು ದಿನನಿತ್ಯದ ಊಟದಲ್ಲಿ ಬಳಸ್ಕೊಂಡ್ರೆ ತುಂಬಾ ಒಳ್ಳೆಯದು. ಮಜ್ಜಿಗೆ ಮಾಡಿದ್ದೀನಿ, ಗೆಡ್ಡೆಕೋಸು ಪಲ್ಯ ಮಾಡಿದ್ದೀನಿ, ಸೊಪ್ಪಿನ ಹುಳಿ ಅಂತೂ ನೋಡ್ತಾ ಇದ್ದರೆ ಬಾಯಲ್ಲಿ ನೀರು ಬರ್ತಾ ಇದೆ. ಒಂದು ಕಡೆ ರೈಸ್ ಇಟ್ಟಿದ್ದೀನಿ. ಈ ರೀತಿಯಾಗಿತ್ತು ಇವತ್ತಿನ ಬ್ಲಾಗ್ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ಸಿಗೋಣ ಮುಂದಿನ ವಿಡಿಯೋಗಳಲ್ಲಿ, ಅಲ್ಲಿವರೆಗೂ ನಮಸ್ಕಾರ.